ಓಂ ಗುರು ಪರಮಾತ್ಮನೇ ನಮಃ. ಓಂ ಶ್ರೀ ಗುರು ಶಂಭುಲಿಂಗಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸಚ್ಚಿದಾನಂದ ರೂಪಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಹಾಶ್ರೇ. ಯದಂಗ್ರಿ ಕಮಲದಂ ತಾಪತ್ರಯ ನಿವಾರಕಂ ಜೀವ ಬ್ರಹ್ಮೈಕ್ಯ ಬೋಧಕಂ ಸಿದ್ಧಾರೂಢಮಹಂ ಭಜೆ. ಜಯ ಜಯ ಮಂಗಲ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಶ್ಯಾಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಅತ್ಯಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಕ್ಷೇತ್ರಾಧಿಪತಿ ಸದಾಶಿವ ಮಹಾರಾಜ್ ಕಿ ಜೈ. ಅಂಬಾ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲ ನಮ ಜೈ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ್.
Hello hello. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಜಗದ್ಗುರು ಸಿದ್ಧಾರೂಢರ ಬಸವಾದಿ ಪ್ರಮಥರ ಸಮಕಾಲೀನ ಶರಣೀಯರ ಪಾದಗಳಲ್ಲಿ ವಂದಿಸಿ, ಸುಕ್ಷೇತ್ರವಾಗಿರತಕ್ಕಂಥ ಈ ಸಂಗಾನಟ್ಟಿ ಗ್ರಾಮದ ಈ ಕ್ಷೇತ್ರದ ಒಡೆಯರಾಗಿರತಕ್ಕಂಥ, ಈ ಕ್ಷೇತ್ರವನ್ನು ಸುಕ್ಷೇತ್ರವನ್ನಾಗಿ ಮಾಡಿರತಕ್ಕಂಥ ಪರಮ ಪೂಜ್ಯ ಶ್ಯಾಮಾನಂದ ಪಂಗಳವರ ಅಡಿದಾವರೆಗಳಲ್ಲಿ ಮನೋವಾಕ್ಕಾಯಗಳಿಂದ ಅಭಿವಂದಿಸಿ, ತತ್ಸ್ವರೂಪರೇ ಆಗಿರತಕ್ಕಂಥ ಸದ್ಯತ್ಕಾಲದ ಶ್ರೀಮಠದ ಒಡೆಯರು, ಸದು ಹೃದಯದ ಸಾಕಾರ ಮೂರ್ತಿಗಳು ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಅತ್ಯಾನಂದ ಮಹಾಸ್ವಾಮಿಗಳ ಪವಿತ್ರ ಪಾದಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ, ವೇದಿಕೆ ಮೇಲೆ ಆಸನಾರೂಢರಾಗಿ ತಮ್ಮೆಲ್ಲರಿಗೆ ಆಶೀರ್ವಾದ ಮತ್ತು ಆಶೀರ್ವಚನವನ್ನು ನೀಡಲು ಆಗಮಿಸಿರುವ ಈ ಭಾಗದ ಶ್ರೇಷ್ಠ ವಿದ್ವಾಂಸರು, ಪ್ರಕರಣ ಪ್ರವೀಣರು, ಮುಮುಕ್ಷುಗಳ ಹಿತಚಿಂತಕರೂ ಆಗಿರತಕ್ಕಂಥ ಕಾಡರಕೊಪ್ಪದ ಶ್ರೀಮಠದ ಒಡೆಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ದಯಾನಂದ ಸರಸ್ವತಿ ಅಪ್ಪಾಜಿಯವರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಹೇಳಿ, ವೇದಿಕೆ ಮೇಲೆ ಆಸನೂರು ಆಸನಾರೂಢರಾದ ಎಲ್ಲ ಪರಮ ಪೂಜ್ಯರಿಗೂ ವಂದನೆಗಳನ್ನು ಹೇಳಿ, ಈ ಸಭಾಕಲ್ಪ ವೃಕ್ಷ ಮಂಟಪದಲ್ಲಿ ಸಮ್ಮಿಲಿತರಾಗಿ ಮಾನವ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರುವ ತಮ್ಮೆಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ, ಆತ್ಮೀಯರೇ, ಸುಕ್ಷೇತ್ರವಾದ ಈ ಸಂಗಾನಟ್ಟಿಯ ಗ್ರಾಮದಲ್ಲಿ ಬಹಳಷ್ಟು ವರ್ಷಗಳ ಪರ್ಯಂತರವಾಗಿ ಪೂಜ್ಯ ಶ್ಯಾಮಾನಂದ ಜನವರು ಹಾಕಿಕೊಟ್ಟು ಬಂದಿರತಕ್ಕಂಥ ಅವರ ಮಾರ್ಗದರ್ಶನದಲ್ಲಿ ಈ ಊರೊಳಗೆ ಬಹಳ ದೊಡ್ಡ ಸಿದ್ಧಾರೂಢರ ಜಾತ್ರೆಯನ್ನ ನಿರ್ಮಾಣ ಮಾಡಿ ಐದು ದಿನಗಳ ಪರ್ಯಂತರವಾಗಿ ವೇದಾಂತ ಪರಿಷತ್ತು, ಪೂರ್ವಭಾವಿಯಾಗಿ ಐದಾರು ದಿನಗಳ ಪರ್ಯಂತರವಾಗಿ ಪ್ರವಚನ, ಮಹಾತ್ಮರ ಆಶೀರ್ವಚನ, ಕಿರೀಟ ಪೂಜೆ, ರಥೋತ್ಸವ, ರೊಟ್ಟಿ ಬುತ್ತಿಯ ಜಾತ್ರೆ, ಮಹಾಪ್ರಸಾದ. ಇಷ್ಟು ಸಣ್ಣ ಊರೊಳಗ ಇಷ್ಟು ದೊಡ್ಡ ಜಾತ್ರೆ ಮಾಡ್ತೀರಿ ಅಂತಂದ್ರೆ ಬಹುತೇಕ ಇದಕ್ಕೆ ಕಾರಣ ಏನು ಅಂತಂದ್ರೆ ಶ್ಯಾಮಾನಂದಪ್ಪನವರು ಹಾಕಿಕೊಟ್ಟು ಬಂದಿರತಕ್ಕಂಥ ಭೀಮನ ಭಕ್ತಿ ನಿಮ್ಮಲ್ಲಿ ಐತಂತ ತಿಳ್ಕೊಂಡ ಇಷ್ಟು ದೊಡ್ಡ ಜಾತ್ರೆ ಆಗ್ತದೆ. ಊರು ದೊಡ್ಡ ಇದ್ರೆ ಜಾತ್ರೆ ಸಣ್ಣ ಇರ್ತಾವ, ಆದ್ರೆ ನಿಮ್ಮದು ಹಂಗಲ್ಲ, ಊರು ಸಾಂದದ, ಜಾತ್ರೆ ಬಹಳ ದೊಡ್ಡದದ.
ಜಾತ್ರೆ, ಈ ಆಧ್ಯಾತ್ಮಿಕ ಪರಿಷತ್ತುಗಳು ದೊಡ್ಡ ಆಗಬೇಕಾಗಿದ್ದು ಅಂತಂದ್ರೆ ಪ್ರತಿಯೊಬ್ಬರ ಹೃದಯದಲ್ಲಿ ಭಕ್ತಿ ಬಹಳ ದೊಡ್ಡದು ಇತ್ತು ಅಂತಂದ್ರೆ ಮಾತ್ರ ನಡೀತಾವೆ. ಹತ್ತು ಹನ್ನೊಂದು ದಿನಗಳ ಪರ್ಯಂತರವಾಗಿ ತಾವೆಲ್ಲ ಬಹಳ ಸುಂದರವಾಗಿರತಕ್ಕಂಥ ಕೆಲವೊಂದು ವಿಷಯಗಳನ್ನ ತಾವೆಲ್ಲ ಕೇಳ್ತಾ ಬಂದೀರಿ. ಅಧಿಕರಣವಾಗಿ ಇವತ್ತು ಸದ್ಗುರು ಜಗದ್ಗುರು ಸಿದ್ಧಾರೂಢರ ಮಹಿಮೆಯನ್ನ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ವಿಷಯವನ್ನ ಕೊಟ್ಟಿದ್ದಾರೆ. ಆದರೆ ನೀವು ಪ್ರತಿನಿತ್ಯ ಸಿದ್ಧಾರೂಢರ ಪಾರಾಯಣ ಮಾಡೋರು, ನನಗನ್ನಿಸ್ತದ ನಿಮ್ಮ ಪವಿತ್ರವಾದ ಹೃದಯದಿಂದ ಸ್ವಚ್ಛವಾದ ಮನಸ್ಸಿನಿಂದ ಆ ಸಿದ್ಧಾರೂಢರನ್ನ ಪ್ರತ್ಯಕ್ಷ ಮಾಡಿಕೊಂಡವರು ನೀವೆಲ್ಲ ನಿಮ್ಮ ಮುಂದೆ ಸಿದ್ಧಾರೂಢರ ಮಹಿಮೆಯನ್ನು ಹೇಳುವುದಂತಂದ್ರೆ ಆ ನಿಮ್ಮೆಲ್ಲರಿಗೂ ಸೂರ್ಯನ ಪರಿಚಯವನ್ನು ಹೇಳಿದಂಗೆ ಆಗ್ತದೆ. ಬಹುತೇಕ ಎಲ್ಲರೂ ಸಿದ್ಧಾರೂಢರ ಮೇಲೆ ಅಟ್ಟು ಭಕ್ತಿ ಇದ್ದೀರಿ ನೀವು. ಆದರೂ ಏನಪ್ಪಾ ಅಂತಂದ್ರೆ ಪೂಜ್ಯರು ತಮ್ಮೆಲ್ಲರಿಗೂ ವಿಷಯವನ್ನು ಹೇಳ್ತಾರೆ. ಒಂದೆರಡು ಮಾತು ಹೇಳಿ ನಾನು ಮುಗಿಸ್ತೇನೆ. ಪತ್ರಿಕೆಯೊಳಗ ಅದಕ್ಕಿಂತ ಮೊದಲೊಂದು ಮಾತು ಹಾಕಿದ್ದಾರೆ. ಏನಂತಂದ್ರೆ ಸ್ಥಿತಪ್ರಜ್ಞ ಜಗದ್ಗುರು ಸಿದ್ಧಾರೂಢರು. ಬಹುತೇಕ ನನಗನ್ನಿಸ್ತದ ಈ ಸ್ಥಿತಪ್ರಜ್ಞ ಅಂತಕ್ಕಂಥ ಶಬ್ದ ಸಿದ್ಧಾರೂಢರಲ್ಲಿ ಬಿಟ್ರ ಬೇರೆ ಇನ್ ಯಾರಲ್ಲಿಯೂ ಹೊಂದಾಣಿಕೆ ಆಗಕ್ಕಿಲ್ಲ ಅಂತ ಅನ್ನಿಸ್ತದ. ಯಾಕಂದ್ರ ಆ ಶಬ್ದಕ್ಕೆ ಯೋಗ್ಯತೆಯನ್ನ ಹೊಂದಿದವರಂತಂದ್ರೆ ಜಗದ್ಗುರು ಸಿದ್ಧಾರೂಢರು. ಇನ್ನೂ ಆ ಶಬ್ದದಕ್ಕಿಂತಲೂ ದೊಡ್ಡ ಮಹಾತ್ಮ ಜಗದ್ಗುರು ಸಿದ್ಧಾರೂಢರು. ಸ್ಥಿತಪ್ರಜ್ಞರು ಅಂತಂದ್ರೆ ಇದು ಭಗವದ್ಗೀತೆಯ ಎರಡನೇ ಅಧ್ಯಾಯದೊಳಗೆ ಬರೀತಾರೆ. ಅದರ ಎಲ್ಲ ಸವಿಸ್ತಾರವನ್ನ ವಿದ್ವಾಂಸರು ಪೂಜ್ಯರು ತಮಗೆಲ್ಲ ಪ್ರತಿಪಾದನೆಯನ್ನು ಮಾಡ್ತಾರ. ಯಥಾಮತಿಗೆ ಗೋಚರವಾದ ಎರಡು ಮಾತುಗಳನ್ನು ಹೇಳ್ತೀನಿ. ಅರ್ಜುನ ಕೃಷ್ಣ ಪರಮಾತ್ಮನನ್ನು ಕುರಿತು ಪ್ರಶ್ನೆ ಮಾಡುವಾಗ ಈ ಮಾತನ್ನು ಕೇಳ್ತಾನೆ. ಏನಂತಂದ್ರ ಸ್ಥಿತಪ್ರಜ್ಞಶ ಖಾ ಭಾಷಾ. ಸ್ಥಿತಪ್ರಜ್ಞರು ಅಂತ ಯಾರಿಗೆ ಕರೀತಾರ? ಸಮಾಧಿಸ್ಥಶ ಕೇಶವ ಸ್ಥಿತದಿ ಕಿಂ ಪ್ರಭಾಸೀತ ಕಿಮಾಸೀತ ವ್ರಜೇತ ಕಿಂ. ಬಹಳ ಸುಂದರವಾಗಿ ಭಗವದ್ಗೀತೆಯೊಳಗ ಕೃಷ್ಣ ಪರಮಾತ್ಮನಿಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಅಂದ್ರೆ ಸ್ಥಿತಪ್ರಜ್ಞರು ಅಂತ ಯಾರಿಗಂತಾರ ಪರಮಾತ್ಮ?
ಸ್ಥಿತಪ್ರಜ್ಞನ ಲಕ್ಷಣಗಳೇನು? ಸ್ಥಿತಪ್ರಜ್ಞ ಅಂತಂದ್ರ ಜ್ಞಾನಿಯ ಲಕ್ಷಣಗಳು. ತತ್ವಜ್ಞಾನಿಗಳು, ನಿಜವನರಿತ ಸಂತರು ಹೆಂಗಿರ್ತಾರ ಪರಮಾತ್ಮ ಅಂತ ಬಹಳ ಸುಂದರವಾಗಿ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಬಹಳ ಚಂದ ಉತ್ತರನೂ ಹೇಳ್ಕೋತ ಬಂದಿದ್ದಾನೆ ಕೃಷ್ಣ ಪರಮಾತ್ಮ. ಹತ್ತು ಹದಿನಾರು ಶ್ಲೋಕಗಳ ಪರ್ಯಂತರವಾಗಿ ಬಹಳ ಚಂದ ಉತ್ತರ ಹೇಳ್ಕೋತ ಬಂದಾನ ಪರಮಾತ್ಮ. ಹೆಂಗಂತಂದ್ರ, ಯಾರಲ್ಲಿ ಸರ್ವ ಕಾಮನೆಗಳನ್ನ ನಾಶ ಮಾಡಿಕೊಂಡಿರ್ತಾರ ಅವರಿಗೆ, ಅದ್ರ ಜೊತೆಗೇನಪ್ಪಾ ಅಂತಂದ್ರೆ ಎಲ್ಲ ಆಸೆಗಳನ್ನ ಬಿಟ್ಟಿರ್ತಾರ. ತನ್ನ ಆತ್ಮದಲ್ಲಿ ತನ್ನ ಆತ್ಮದಿಂದ ಯಾರು ಸಂತೃಪ್ತಿಯಾಗ್ತಾರ, ಯಾರು ತೃಪ್ತರಾಗ್ತಾರ, ಅವರು ಮಾತ್ರ ಸ್ಥಿತಪ್ರಜ್ಞರು. ಅವರಿಗೆ ದುಃಖನೂ ಅಷ್ಟ, ಅವರಿಗೆ ಸುಖಾನೂ ಅಷ್ಟ. ಸುಖೇಶು ದುಃಖೇಶು ಅನುದ್ವಿಗ್ನ ಮನಃ. ನೋಡ್ರಿ, ಸುಖಗಳಲ್ಲಿ ಮತ್ತು ದುಃಖಗಳಲ್ಲಿ ಸಮಾನತೆಯನ್ನ ಕಾಣ್ತಿರ್ತಾರೆ. ಅವರಲ್ಲಿ ಭಯ ಇರೋದಿಲ್ಲ, ಅವರಲ್ಲಿ ಕ್ರೋಧ ಇರೋದಿಲ್ಲ, ಅವರಲ್ಲಿ ರಾಗ ಇರೋದಿಲ್ಲ, ಇವು ಯಾವೂ ಇರೋದಿಲ್ಲ. ಯಾರಲ್ಲಿ? ತತ್ವಜ್ಞಾನಿಗಳಲ್ಲಿ. ಹಂಗ ಏನ್ಪಾ ಅಂತಂದ್ರ ಸಿದ್ಧಾರೂಢರು ಇದ್ರು. ಸಿದ್ಧಾರೂಢರು ಸ್ಥಿತಪ್ರಜ್ಞರೇ. ಸುಖಾನೂ ಅಷ್ಟ, ದುಃಖನೂ ಅಷ್ಟ. ನಿಮ್ಗೆ ಗೊತ್ತಿರ್ಬೇಕು, ಸಿದ್ಧಾರೂಢರು ತೇರ್ನ್ಯಾಗ ಶಿವರಾತ್ರಿ ದಿವಸ ಸಿದ್ಧಾರೂಢರನ್ನ ತೇರ್ನ್ಯಾಗ ನೀವು ನಾಳೆ ಕುಡಿಸ್ತೀರಲ್ಲ, ನಾಳೆ ಕುಡಿರ್ಸಿ ವಿಜೃಂಭಣೆಯಿಂದ ತೇರ್ ಎಳಿತೀರಿ ಸಿದ್ಧಾರೂಢರನ್ನ ಕುಡಿರ್ಸಿ. ನಿಮ್ಗೆ ಗೊತ್ತಿರ್ಲಿ, ಸಿದ್ಧಾರೂಢರನ್ನ ನೀವು ಓದ ಅದ್ರೊಳಗೆ ಇಡುತಕ ಮಾತ್ರ ಬ್ಯಾರೆ, ನೀವು ಇಟ್ಟು ಕೆಳಗೆ ಬಂದಿಂದ ಸಿದ್ಧಾರೂಢರು ಜೀವಂತ ತೇರ್ನ್ಯಾಗ ಇರ್ತಾರ. ಅದ್ರೊಳಗೆ ನಿಮ್ಮ ತೇರ್ನ್ಯಾಗ ಜೀವಂತನ ಕೂತಿರ್ತಾರೆ ಸಿದ್ಧಾರೂಢರು ಅದ್ರೊಳಗೆ. ಅಂತಹ ಅವತಾರಿ ಪುರುಷರು ಸಿದ್ಧಾರೂಢರು. ಶಿವರಾತ್ರಿ ದಿವಸ ಸಿದ್ಧಾರೂಢರನ್ನ ಎಲ್ಲ ತೇರು ಶೃಂಗಾರ ಮಾಡಿ ಸಿದ್ಧಾರೂಢರನ್ನ ಕರ್ಕೊಂಡು ಬಂದ ತೇರ್ನ್ಯಾಗ ಕುಂಡ್ಸಿದ್ರಂತ. ಸಿದ್ಧಾರೂಢಪ್ಪ ಇಷ್ಟು ಚಂದ ಕುಂತ್ರು, ಎಲ್ಲ ಆ, ಕೊಳ್ಳಾಗ ಮಾಲಿ ಹಾಕಿ, ಆ ನಂತರ ಕಿರೀಟ ಹಾಕಿ, ಭಸ್ಮ ಹಚ್ಚಿ ಚಂದ ಸಿದ್ಧಾರೂಢರಿಗೆ ಕುಂಡ್ರಿಸಿ ಎಲ್ಲ ಸಜ್ಜು ಮಾಡಿ, ಇನ್ನೇನ ತೆಳಗ ಎಲ್ಲರೂ ಇಳಿದು ತೇರಿ ಎಳಿಬೇಕಂತ ತಿಳ್ಕೊಂಡು ಸಜ್ಜಾದಾಗ ಅಲ್ಲಿ ಸಿದ್ಧಾರೂಢರು ಕೂಡ ಒಬ್ಬ ಬಹಳ ಸಕಾಟಿ ಇದ್ದ, ನಗಚಾರಿಕೆ ಮಾಡ್ತಿದ್ದ. ಸಿದ್ಧಾರೂಢರು ಕೂಡ ಒಂದಿಟ್ಟು ಹೆಚ್ಚು ಮಾತಾಡ್ತಿದ್ದ. ಸಿದ್ಧಾರೂಢರ ಮುಂದೆ ನಿಂತು ಎಲ್ಲ ಚಂದ ಶೃಂಗಾರ ಮಾಡಿ ಆ ಇನ್ನು ಇಳಿದು ಹೋಗುವಾಗ ಸಿದ್ಧಾರೂಢಪ್ಪನ ಮುಂದೆ ತೇರಿನತ್ತೆ ಕಲ್ಲೇ ತೇರಿನಾಗ ನಮಸ್ಕಾರ ಮಾಡಿ ಕಣ್ಣಾಗ ನೀರು ತಂದು ಹೇಳಿದಂತೆಯಪ್ಪ ಸಿದ್ಧಾರೂಢ, ನಿನ್ನ ನೋಡಿದರೆ ನನಗೆ ಹೆಂಗ ಕಾಣಕತ್ತಿದೆ ಅಂದ್ರೆ ಯಪ್ಪ, ಸಾಕ್ಷಾತ್ ಶಿವನಗತೆನ ಕಾಣಕತ್ತಿದೆಯಪ್ಪ ನೀ ನನಗ, ಅಷ್ಟು ಚಂದ ಕಾಣಕತ್ತಿದೆಯಪ್ಪ. ಏನು ನಿನ್ನ ಶೃಂಗಾರ, ಕೊಳ್ಳಾಗ ಮಾಲಿ, ತಲೆ ಮೇಲೆ ಕಿರೀಟ, ನನಗೆ ಇಷ್ಟು ಸಂತೋಷ ಆಗಾಕತ್ತದಯ್ಯಪ್ಪ ನಿನ್ನ ನೋಡಿ, ಬಹಳ ಸಂತೋಷ ಆಗಾಕತ್ತದ. ಆ ಶಿವನ್ನ ನೋಡಿದಷ್ಟ ಪರಮಾತ್ಮನನ್ನ ನೋಡಿದಟ್ಟ ನನಗೆ ಸಂತೋಷ ಆಗಾಕತ್ತದ್ರಿ ಅಪ್ಪ ಸಿದ್ಧಾರೂಢ. ತಲೆ ಮೇಲೆ ಬಂಗಾರದ ಕಿರೀಟ ಹಾಕೊಂಡಿರಿ, ಮತ್ತ ನಿಮಗ ಹೆಂಗ ಆಗಾಕತ್ತದ್ರಿ ಅಪ್ಪ ಅಂತ ಹೊಳ್ಳಿ ಸಿದ್ಧಾರೂಢರಿಗೆ ಒಂದು ಮಾತು ಕೇಳಿದಂತ. ಸಿದ್ಧಾರೂಢರಿಗೆ ಒಂದು ಮಾತು ಕೇಳಿದಂತೆ, ತಲೆ ಮೇಲೆ ಕಿರೀಟ, ಬಂಗಾರ ಕಿರೀಟಪ್ಪ, ನನಗಂತೂ ಬಹಳ ಖುಷಿ ಆಗ್ಯದ, ಬಹಳ ಸಂತೋಷ ಆಗ್ಯದ ರೀ ಅಪ್ಪ, ಮತ್ತ ತಮಗ್ ಹೆಂಗ್ರಿ ಅಪ್ಪ ಅಂತಂದಾಗ ಸಿದ್ಧಾರೂಢರು ಒಂದ್ ಮಾತಂದ್ರಂತ, ನೋಡಪ್ಪ, ಕೈಲಾಸ ಮಂಟಪದ ಮುಂದೆ ಅಲ್ಲಿ ಕಟ್ಟಿ ಮೇಲೆ ಕುಂತಾಗ ಒಬ್ಬ ಏನ್ ತಲೆ ಮೇಲೆ ಬೆಂಕಿ ಇಟ್ಟು ಹೋಗಿದ್ದಲ್ಲ, ತಲೆ ಮ್ಯಾಗ ಬೆಂಕಿ ಇಟ್ಟು ಹೋದಾಗ ನನಗೆ ಎಷ್ಟು ಸಂತೋಷ ಇತ್ತಲ್ಲ, ಈಗೂ ಅಷ್ಟ ಸಂತೋಷದ. ಅದಕ್ಕ ಇದಕ್ಕ ನನಗೇನ್ ಡಿಫ್ರೆನ್ಸ್ ಅನ್ಸಂಗಿಲ್ಲಪ್ಪ, ನನಗೇನು ಬೇರೆ ಬೇರೆ ಅನ್ಸಂಗಿಲ್ಲ ಅಂತ ಸಿದ್ಧಾರೂಢರು ಹೇಳಿದ್ರಂತ. ಅಂದ್ರ ತಲೆ ಮ್ಯಾಗ ಕಿರೀಟಿಟ್ಟಾಗ ಬಹಳ ಸಂತೋಷ, ತಲೆ ಮೇಲೆ ಬೆಂಕಿ ಇಟ್ಟಾಗ ಬಹಳ ದುಃಖ ಅಂತ ಸಿದ್ಧಾರೂಢರಿಗೆ ಏನೂ ಅನ್ಸಂಗಿಲ್ಲ. ನಮ್ಮ ಮೊನ್ನೆ ಹೇಳಿನಲ್ಲ, ಸಿದ್ಧಾರೂಢಪ್ಪ ಎಂಥವ್ರಂತಂದ್ರ ಬಿಜಾಪುರದೊಳಗ ಗ್ಯಾಸ್ ಹೊರಿಸಿ ಬೆಳತನಕ ನಿಂದಿರಿಸಿದರು ಸುಮ್ಮನೆ ಗ್ಯಾಸ್ ಹೊತ್ಕೊಂಡು ನಿಂತಿದ್ದ ಸಿದ್ಧಾರೂಢರು, ಸುಮ್ಮನೆ ಗ್ಯಾಸ್ ಹೊತ್ಕೊಂಡು ನಿಂತಿದ್ರು. ಕಾರಣ ಏನು ಅಂತಂದ್ರ ಅವರಲ್ಲಿ ಅಂತಹ ತಾಳ್ಮೆ ಗುಣ ಇರ್ತದೆ, ಸಹನೆ ಗುಣ ಇರ್ತದೆ, ಜಗತ್ತಿನ ಅಸ್ತಿತ್ವವನ್ನು ಅರಿತುಕೊಂಡಿರ್ತಾರೆ. ಯಾರ ಮೇಲೂ ಸಿಟ್ಟಿಗೆ ಬರಲಿಲ್ಲ ಸಿದ್ಧಾರೂಢರು. ಜಗತ್ತಿನೊಳಗೆ ಅನೇಕ ಮಹಾತ್ಮರದಾರ, ಶಾಪ ಕೊಡುವ ಮಹಾತ್ಮರದಾರ. ಸಿದ್ಧಾರೂಢರಲ್ಲಿ ಶಾಪ ಕೊಡುವ ಸಾಮರ್ಥ್ಯನೂ ಇತ್ತು, ಇದ್ರೂ ಕೂಡ ಅವರಿಗೆ ಪ್ರತಿನಿತ್ಯ ನೋವು ಕೊಟ್ಟ ಅವ್ರಿಗೆ, ದುಃಖ ಕೊಟ್ಟವ್ರಿಗೆ ಆಶೀರ್ವಾದವನ್ನ ಮಾಡಿ ಕಳಿಸಿರ್ತಕ್ಕಂಥ ಏಕೈಕ ಜಗದ್ಗುರು ಯಾರಾದ್ರೂ ಇದ್ರೆ ಅದು ಸದ್ಗುರು ಸಿದ್ಧಾರೂಢ ಅಂತಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ ತಾಯಂದಿರ. ಅದಕ್ಕೆ ನಿಮ್ಗೆಲ್ಲರಿಗೂ ಒಂದು ವಿನಂತಿ ಮಾಡ್ತೀನಿ, ಪ್ರತಿಯೊಬ್ಬರ ಮಣಿಯೊಳಗ ಸಿದ್ಧಾರೂಢ ಚರಿತ್ರೆ ಇರ್ಬೇಕ್ರಿ ಅವ. ಏನ್ರಿ, ಪ್ರತಿಯೊಬ್ಬರ ಮಣಿಯೊಳಗ, ಪ್ರತಿಯೊಬ್ಬರ ಜಗಲಿ ಮ್ಯಾಗ ಸಿದ್ಧಾರೂಢ ಚರಿತ್ರ ಇರ್ಬೇಕು. ಯಾರ್ಯಾರ ಮನ್ಯಾಗ ಸಿದ್ಧಾರೂಢ ಚರಿತ್ರ ಅದಾವ ಕೈ ಎತ್ತರಿಯವ ನೋಡೋನು. ಇನ್ನೂ ಬಹಳ ಕಡಿಮೆ ಅದಿರಿ ನೀವು. ಏನಾರ ಇರ್ಲಿ, ಹೆಂಗಾರ ಇರ್ಲಿ, ಒಟ್ಟು ಹುಬ್ಬಳ್ಳಿಗೆ ಹೋಗ್ರಿ ಅಥವಾ ಹೋದವ್ರ ಕಡೆ ತರಿಸ್ರಿ, ಒಂದು ಸಿದ್ಧಾರೂಢ ಚರಿತ್ರ ತಂದು ನಿಮ್ಮ ಮನ್ಯಾಗ ಪೂಜೆ ಮಾಡಿ ಇಡ್ರಿ ಅವ್ವ. ಅದ ಸಿದ್ಧಾರೂಢ ಚರಿತ್ರ ಬರೋಕ್ಕಿಂತ ಮೊದಲ ನಿಮ್ಮ ಮನಿ ನೋಡ್ರಿ, ಸಿದ್ಧಾರೂಢ ಚರಿತ್ರ ಬಂದು ನಿಮ್ಮ ಮನ್ಯಾಗ ಪೂಜೆ ಆಗಾಕ ಹತ್ತಿದ ಮೇಲತ್ತ ನಿಮ್ಮ ಮನೆತನದ ವ್ಯವಸ್ಥೆ ನೋಡ್ರಿ, ಬಹಳಷ್ಟು ಬದಲಾಗಿರ್ತದ್ರಿ ಅವ್ವ, ಬಹಳಷ್ಟು ಬದಲಾಗಿರ್ತದ. ಯಾಕಂದ್ರ ಇವತ್ತು ಅವತ್ತ ಹೇಳ್ಯಾನಂತ ಸಿದ್ಧಾರೂಢಪ್ಪ, ನಾನು ಮುಂದೂ ಜೀವಂತ ಇರ್ತೀನಿ. ಯಾವ ರೂಪದೊಳಗ ಜೀವಂತ ಇರ್ತೀನಿ ಅಂತಂದ್ರ, ನಾನು ನನ್ನ ಚರಿತ್ರೆಯ ಮೂಲಕವಾಗಿ ಪ್ರತಿಯೊಬ್ಬರ ಮನೆಯೊಳಗ ನಾನು ಜೀವಂತವಾಗಿರ್ತೇನಂತ ಸಿದ್ಧಾರೂಢರ ಹೇಳ್ಯಾರಂತ್ರಿ ಅವ, ಸಿದ್ಧಾರೂಢರ ಹೇಳ್ಯಾರಂತ. ಅದಕ್ಕೆ ಎಲ್ಲರೂ ಪ್ರತಿನಿತ್ಯ ಏನಪ್ಪಾ ಅಂತಂದ್ರ ಸಿದ್ಧಾರೂಢರು ಪಾರಾಯಣ ಮಾಡ್ರಿ, ಸಿದ್ಧಾರೂಢರ ಚರಿತ್ರ ತಗೊಂಡ್ ಬರ್ರಿ, ದಿವಸ ಸಿದ್ಧಾರೂಢ ನಾಮಸ್ಮರಣೆ ಮಾಡ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಎರಡು ಮಾತುಗಳನ್ನು ಹೇಳಿ ವಾಗ್ರೂಪ ಸೇವೆಗೆ ವಿರಾಮ ಮಾಡೋಣ. ಸಾಂಬ ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ. ಇವತ್ತು ವಿಶೇಷವಾಗಿ ನಮ್ಮ ಮಾಂತೇಶನ ಹಿಟ್ಟಿನ
ಪೂಜ್ಯರಿಗೆ ಧನ್ಯ.